ನೀರು ಒಂಜಿ ಅಜ್ಜ ಅಜ್ಜಿನ ಪೂರ ಲೆತ್ತೊಂದು ಬರಬಹುದು ನಿರ್ಮಲ್ಲ. ಅಣ್ಣ, ಪೂ ಅಣ್ಣ.
ಪೂ ಕೊರ್ಲೆನ್ನ.
ಅಣ್ಣ, ಪೂ ಕೊರ್ಲು.
ಮೇರ್ ಲೈಫ್ ಇನ್ಶೂರೆನ್ಸ್ ಬೇಲೆ ಮ್ಯಾನೇಜರ್ ದಾದ ಇನ್ಶೂರೆನ್ಸ್ ಬೋಡಿತ್ತಿನ.
ಒಂಜಿ ನಿನ್ನ ಕೊರ್ಕ ಬೊಕ್ಕ ಎಂಕ್ಲ ದೀಪಾವಳಿ ಅಂಗಡಿ ಒಂಜಿ ಕೊರ್ಕ.
ಆಚಲ ಗೂಡ್ದೀಪ ಮಾರು ರೇಟ್ ಉಂಡಿ.
This plate is empty. Please put one piece.
ನಾನ ನಾನ ಪೋಂಜು.
ಈ ರೆಡಿ ಅನ್ಬೋಣ.
ಇಜ್ಜೆಪ್ಪ, ಯಾನ್ ಖಾಲಿ ಇತ್ತದ ಕೈತಲ ಒಂಜಿ ಮೆಸ್ ಉಂಡು ಅಡಕ್ಕೆ.
ಎಡಣ್ಣ.
ಓಕೆ.
ಅದು ಡೈಲಿ ಅದು.
ಕಾಂಡೆ ಒಂದು ನಾರ್ಮಲ್ ಚಿತ್ರಾನ್ನ ಇಂಚಿನ, ಮಧ್ಯಾಹ್ನ ಚಪಾತಿ ಜಡ ರಾಗಿ ಮುದ್ದೆ.
ನೀರು.
ಚಿಕ್ಕಮಗಳೂರು.
ರಾಗಿ ಮುದ್ದೆ ಬಂದಾಗ ಗೊತ್ತಾಗ ಮೊದಲೇ ಫುಲ್ಲು ಕೋಲ್ಡಾ?
ವೆದರ್ ಈವ್ನಿಂಗ್ ಬೊಕ್ಕ ಎಡ್ಡೆ ಎಡ್ಡೆ ತಂಪು.
ಫ್ರೆಂಡ್ಸ್ ಯಾರಲ್ಪ?
ಹಾ?
ಫ್ರೆಂಡ್ಸ್ ಯಾರ?
ಫ್ರೆಂಡ್ಸ್.
ಮೇಲೆ ಮಲ್ಲ ಕೈಯ.
ಫ್ರೆಂಡ್ಸ್ ಫ್ರೆಂಡ್ಸ್ ಉಲ್ಲೇರು ಪೂರ ಜಪ್ಪನ.
ಮತ್ತೆ ಮೇಲೆ ಮಲ್ಲ ಕೈ ಮೇರು ಒಂಜಿ ಟ್ರಿಪ್ ತುತ್ತೀನಿ ನಾನು ಓಲ ಒಂಜಿ ಫೋಟೋ ಪಾಡ್ದು. ಮೇರು ಒಂಜಿ ಅಜ್ಜ ಅಜ್ಜಿನ ಪೂರ ಲೆತ್ತೊಂದು ಬರಬಹುದು ಮೇರು ಮಲ್ಲ ಜೋರು ಪದ.
ಅದೇ ಮಾಮಿ ಇದಕ್ಲ ಮರ್ಲ ತಕ್ಲೊಟ್ಟಿಗೆ.
ಕ್ಲೀನ್.
ಮಬ್ಬಲ್ ಜತ್ತಿಲಕ ಜತ್ತದಿಲ್ಲ.
ಡಾಕ್ಟರ್ ಕೈಟ್ ಡಾಕ್ಟರ್ ಲಕ್ಕ.
Doctors kit.
ಮಾತೆಲ್ಲ ನಮ್ಮ ಕಾರಂಜೇಶ್ವರಿ ಟೆಂಪಲ್ಗೆ ಬೈದ ಇದ್ದೊಂಜಿ ಮಿತ್ತು ಪೋಪುನ ಒಂಜಿ ಕಾರ್ಯಕ್ರಮ ಉಂಡು. ಏತು ಮುಟ ಪೋಪುಂಡು ತೂಕ. ನಮಸ್ಕಾರ. ನಂಗೆ ಈಗ ಸದ್ಯಕ್ಕೆ ಒಮ್ಮೆ ಮೇಲೆ ಹೋಗು ಅಂತೇಳಿ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಈ ಸೆಕೆಗೆ ಎಲ್ಲ ಇಷ್ಟು ಸ್ಟೆಪ್ಸ್ ಎಲ್ಲ ನಡ್ಕೊಂಡೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ.
ದೇರ್ತೊಂಬುಡಿಗೆ ಏರು.
ಸಾಕಾಗ್ತಿಂಗೆ ಪರಪಿಲ್ಲ ಅಜ್ಜಿಲ ಅಣ್ಣ ಪೂ ಅಣ್ಣ.
ಪೂ ಕೊರ್ಲೆನ್ನ.
ಅಣ್ಣ ಪೂ ಕೊರ್ಲೆ. Doctor doctor.
ಮುಲ್ಪ ನಮ್ಮ ಕೆಲವು ಜವಾನರು ಬರ ತಿರ್ ಮಿತ್ತಿರ್ದು ತಿರ್ತು ಬರೋದು ತಿರ್ತಿರ್ದು ಮಿತ್ತು ಬರೋದಿಲ್ಲ.
ಅಕ್ಲೇನು ಉಂಟಾರ.
ಬರ್ರೆ ಬಾರಿ ಬಂಗ ಒಂದುಂಡು ಪಾಪ.
ಅಕ್ಲೇಗೆ.
ಬರವಾರ ನಿಕುಲ್ ಮಾತು ಎಂಚಿನ.
ಆಬುಡು ಆಬುಡು.
ನಮ್ಮ ಪ್ರಕೃತಿಯ ಒಂಜಿ ವೀಕ್ಷಣೆ ಮಲ್ಪೊಂಡ ಮುಲ್ಪನೆ ಬರೋಡು. ಇಂಚಿನ ಒಂಜಿ ಸುಂದರ ದೃಶ್ಯ ನಮ್ಮ ನಮ್ಮ ಊರದ್ದು ತುವರ ತಿಕ್ಕಂದು. ನಮ್ಮ ಒಂಜಿ 28 ಕಿಲೋಮೀಟರ್ ಬಂಟ್ವಾಳ ಬಂಟ್ವಾಳ ಊರು ಬಂದ ಕಾರಿಂಜೇಶ್ವರಿಗೆ ಬೈದ. ಎಡ್ಡೆ ಒಂಜಿ ಪ್ಲೇಸ್. ಒಂಚೂರು ಜಾಗ್ರತೆ ಮಲ್ಪಲೆ, ಜಾರುಂಡು ಅಲ್ಲಿ ದೀಪ ಕಂಡಪಟ್ಟೆ ಜಾರುಂಡು. ಒಂಚೂರು ಜಾಗ್ರತೆ, ಬಲೆ ಮೆಲ್ಲ ಬಲೆ. ಮುಲ್ಪರ್ದು ಇರೆಗ್ ಸಾಧಾರಣ ಪೂರ ಪ್ರಕೃತಿ ವೀಕ್ಷಣೆ ಆಪುಂಡು. ಕಲ್ಪಿ ಬಲೆ.
ಪಚ್ಚೆ ಪಚ್ಚೆ ನಡ್ದು ಪಚ್ಚೆ ಪಚ್ಚೆ.
ಒಗ್ಗರು ಯಾರ ಸು ಕಲ್ಪರ್ದು ಬರ್ಪನಂದಿತ್ತ. ಕಲ್ಪರ್ದು ಬರ್ಪನ್ನ ನಂಗೆ ಬಾರಿ ಬಂಗ ಆತು. ಒಂಜಿ 2 ಕಿಲೋಮೀಟರ್ ನಮ್ಮ ಬಂದಾಗ ಸೇವ್ ಮಲ್ತ ಆಂಡಲ್ಲ ನಂಗೆ ಬಾರಿ ಬಚ್ಚೊಂದುಂಡು. ಆಂಡ ಇಂಚಿನ ಆಂಡಲ್ಲ ಒಂಜಿ ಖುಷಿತ ವಾತಾವರಣ ಉಂಡು. ನನ್ನ ತಿರ್ತು ಬೋರ ಆಪುನ ತೂಪ. ಮತ್ತೆ ಒಂಜಿ ದೇವಸ್ಥಾನದ ಒಂಜಿ ವಿಸಿಟ್ ಮಲ್ತದ ಬೈದ ಮಾತ್ರ ಸಾಧಾರಣ ಬಚ್ಚದುಂಡು. ನಮ್ಮ ರಿಟರ್ನ್ ಪೋಂದಿಲ್ಲ.
ಅಂಚ ಒಂಜಿ ಬಾರಿ ಎಡ್ಡೆದ ಒಂಜಿ ನಮ್ಮ ಒಂಜಿ ಪ್ರಕೃತಿ ವೀಕ್ಷಣೆ ಮಾತ ಬಾಯ್ಸ್ ಅಂಡ್ ಗರ್ಲ್ಸ್ ಕುಲ್ದು ಒಂಜಿ ಫೋಟೋ ದೆಪ್ಪುನ ಒಂಜಿ ಕಾರ್ಯಕ್ರಮ ಮಲ್ತದೆ. ಒಂಜಿ ಪಿದಾಡ್ನ ಕಾರ್ಯಕ್ರಮ ಉಲ್ಲ. ಒಂಜಿ ಫೋಟೋ ದೆಪ್ಪಲೆ ಬೇಗ.
ಮಿಡಲ್ ಒಂಜಿ ಆಡ್ಲ ಉಂಡು. ಮೇರ್ ಲೈಫ್ ಇನ್ಶೂರೆನ್ಸ್ ಬೇಲೆ ಮ್ಯಾನೇಜರ್ ದಾದ ಇನ್ಶೂರೆನ್ಸ್ ಬೋಡಿತ್ತಿನ.
ಐತ ವಿಷಯ.
ಪ್ರಶಾಂತ್ ಭಟ್ರು.
ಐತ ವಿಷಯ ಬರ್ತದೆ.
ನಾ ನಂಬರ್ ಬೇಡ.
ಆಡ್ ಬತ್ತಿ.
ಆಡ್ ಆಡ್ ಬರ್ತಿ.
ಆಡ್ ಬತ್ತಿ.
ಆಡ್ ಬರ್ತಿ ನಾವು.
ಏ ಹೋಗುತ್ತ ವಿಡಿಯೋ ಹಿಡಿತ ನೋಡು ಪೂಜೆ ಆಡ್.
ಆಡ್ ಬರ್ಪುಣ ತಂಚ.
ಸ್ಲಿಪ್ ಹೊತ್ತ.
ಇನ್ಶೂರೆನ್ಸ್ ಬೋಡಿತ್ತಿನ.
ಒಂಜಿ ನಿನ್ನ ಕೊರ್ಕ ಬೊಕ್ಕ ಎಂಕ್ಲ ದೀಪಾವಳಿ ಅಂಗಡಿ ಒಂಜಿ ಕೊರ್ಕ.
ಅಲ್ಲೇ.
ಆಜಲ ಗೂಡ್ದೀಪ ಮಾರು ರೇಟ್ ಉಂಡಿ, ಗೂಡ್ದೀಪ ಉಂಟು.
ಅಲ್ಪ ಆರು ಡಾಕ್ಟರ್.
ಇರ್ನ ಬಗ್ಗೆ ಬಲ್ಲೆ ಒಂಜಿ ಗೂಡು ದೀಪದ.
ಆಯ್ತ ಗೂರ್ದೀಪದ ಸ್ಪರ್ಧೆ ಉಂಟಲ್ಲ. ಐತ ವಿಷಯ ಇತ್ತ ಗೂರ್ದೀಪ ಮಲ್ತೊಂದುಲ್ಲೇರು. ಅಂಚ ಐತ ನನ್ನ ಪೋದು ಎಲ್ಲ ಒಂಜಿ ದೀಪಾವಳಿ ಇತ್ತ ಗೂರ್ದೀಪ ಒಂಜಿ ರೆಡಿ ರೆಡಿ ಆವಡು. ಮಾತ್ರೆಗಳ ಒಂಜಿ ಐನಾಜಿ ಗೂರ್ದೀಪ ದೆತ್ತು ನೋಡೊಂದುಲ್ಲ.
ಬೋಡಿತ್ತಿನ ಉರುವ ಮಾರ್ಕೆಟ್ ಬೊಂಡ ಉಂಡು.
ಈ ವಿಡಿಯೋ ತೂದು ಬತ್ತಿನಕ್ಲೆಗ್ 10 ರೂಪಾಯಿ ಕಮ್ಮಿ.
ಈ ವಿಡಿಯೋ ಬತ್ತಿನಕ್ಲೆಗ್
ಸಬ್ಸ್ಕ್ರೈಬ್.
10% ಡಿಸ್ಕೌಂಟ್ ಉಂಟು.
10% ಡಿಸ್ಕೌಂಟ್ ಉಂಟು.
ಐಟ್ ಮೇಲೆ ಮೆಲ್ಲ ಕೊರ್ನಿ ಸಬ್ಸ್ಕ್ರಿಪ್ಷನ್.
ಅಡ್ರೆಸ್ ಇದಲ್ಲ ಬಲ್ಲೆ ಅಲ್ತ.
ಅಡ್ರೆಸ್.
ಉರುವ ಮಾರ್ಕೆಟ್.
ಪೂರ ಮಾರ್ಕೆಟ್.
ಪೊಗ್ಗುನಾಗ ರೈಟ್ ಸೈಡ್ ಉಂಟು.
ಅಲ್ಪನೆ ಅಲ್ಪನೆ ಎಲ್ಲ.
ಫ್ಯಾನ್ಸಿ, ಸುವರ್ಣ ಫ್ಯಾನ್ಸಿ.
ಸುವರ್ಣ ಫ್ಯಾನ್ಸಿ, ರೋಹಿತ್ ಅಕ್ಷರ್.
ಅಲ್ಲ.
ಸುದೀಪ್, ಸುದೀಪ್.
ಮೇರೆ ಸುದೀಪ್ ಅಂದು ಆರು ಬಾರಿ ಮಲ್ಲೊಂಜಿ ಟ್ಯಾಲೆಂಟೆಡ್ ಪರ್ಸನ್ ಅರ್ಥಾಂಡೆ. ಅರೆ ಇಂಚ ತೂನಾಗ ಸಿಂಪಲ್ ತುಲೆ, ಡೌನ್ ಟು ಅರ್ತ್ ಜನ.
ಡೌನ್ ಟು
ಆಂಡ ತೂಲೆ ಆರ್ನ ಮಿತ್ತದ್ದು ತಿರ್ತು ದಾದ ಬರುಂಡು ಒಂದು ಗೊತ್ತಾಪುಜಿ.
ಮಿತ್ತಿರ್ದು ತಿರ್ತು ದಾದ ಮಾತಿಪ್ಪನು ಬಂದಾಗ ನಿಕ್ಲೆಗೆ ಇಂಚಿನ ಉಂಡು ಅವೇ ನಂಕಿಪ್ಪು.
इतने तेजस्वी लोग हैं हमारे पास। ಕಾಲೇಜ್ ಕಾಲೇಜ್ ಬಂದಿತ್ತು ನಮ್ದು.
ಎಂಬೆಲ ಎಲ್ಲ ಒಂದೇ ಸೆಕ್ಷನ್ ಇತ್ತಾರೆ, ಯಾನ್ ಬೇತೆ ಸೆಕ್ಷನ್ ಇತ್ತೆ ಪರ್ನ ಒಟ್ಟಿಗೆ.
ದಾದನ.
ಪರ್ಪುನ ಒಟ್ಟಿಗೆ.
ಕಾಲೇಜ್ ಬಂದಿತ್ತೆ ನಾನು. ಇದು ರಡ್ಡು ಬೇತೆ ಬೇತೆ ಕೊಟ್ಟಿರ್ತಂತಿನ.
ಹಾಂ, ಒಂಜಿ ಬೇತೆ ಅವು ಬೇತವೆ ದಾಯೆಪಂಡ ಒಂಜಿ ಕಡೆತ
ಚೀಪ ಜಾಸ್ತಿ.
ಚೂಪೆ ಜಾಸ್ತಿ ಒಂಚೂರು.
ಸೆಕೆಂಡ್.
ಹಂಗೆ ಬಲ.
ಬಲೆ.
ಅದೇ ಸತ್ಯ ದೆಪ್ಪು. ಅದೇ ಮಾಮಿತ ಮೇರಜ್ಜ.
ಏರಿ ಇಚ್ಚತ ಮೇರ್ ಬರ್ಪು ಜವಾನಿ. ಸುದೀಪ್ ಸುದೀಪ್ ಬಾರ ಎಂಕಲ್ ಪೂರ ಸ್ಟ್ರೈಕ್ ಇಡಲ್ಲ ಎಂಕಲ್ ಪೂಜಾ.
ಸುದೀಪ್ ಮೈನ್ ಇತ್ತು.
ಈರು ಬರ್ಪಾರ ಮೀಯರೆ?
ಅಲ್ಪ ಕೇಂಡಾರತ್ತ ಏರು ಪೂಜೆಗಳಲ್ಲಿ ಯಾನು ಒರಿಯನ ಹೋಗ್ತಾನೆ.
ಕಲ್ಪಿತ್, ದೀಕ್ಷಿತ್, ಪ್ರಶಾಂತ್, ಉತ್ತಮ್, ಸುದೀಪ್ ಎರ್ಲೆಜ್ಜಿ ನಿಖಿಲ್.
ಸ್ವಿಮ್ಮಿಂಗ್ ಬರ್.
ಏ ಒಂದು ತುಲೆ Kalpit, Dikshit, Prashanth, TH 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 last.
ಗುಂಪಿಗೆ ಸೇರದ ಬಾರ.
ನಮಸ್ತೆ ಗೈಸ್, ಇತ್ತ ನಮ್ಮ ಪ್ರಶಾಂತ್ ಫಸ್ಟ್ ಬ್ಲಾಗ್ ನಿಕ್ಲೆ ಪಂದೇರು ದೇವಸ್ಥಾನ ಬೋದು ಬತ್ತ, ಕಾರಂಜೇಶ್ವರಿ ದೇವಸ್ಥಾನ ಬೋದು ಬತ್ತ. ಇತ್ತ ನಮ್ಮ ರಾಕೇಶಣ್ಣನ ಫ್ಯಾಮಿಲಿ ಫ್ರೆಂಡ ಇಲ್ಲಡೆ ಬೈದ ನೀತು ನಿಲ್ಲಡೆ punjalkatte ಅಂಚ ಎಲ್ಲೆ ಮಟ್ಟದ ಒಂಜಿ ಪಾರ್ಟಿ ಆಂಡ್ ತೋಜೊಂದು ನಿಕ್ಲೆ ಟೇಬಲ್ದ ಬಗ್ಗೆ. ಇತ್ತ ಅಲ್ಪ ಒಂಜಿ ಕೆರೆ ಉಂಡುಗೆ, ಅಂಚ ಕೆರೆಗೆ ಪೋಂದುಲ್ಲ ಎಂಕುಲು. Let's see, ಬಲೆ. ಬಟ್ಟೆ ಬೂರಿಯರ್ಗೆ.
ಅಲ್ಲಿ ಮುಂದಕ್ಕೆದು ನರಿಜಪ್ಪ ನಮ್ಮ ಪೂಯಿ ನಮ್ಮ ಪೂಯಿ ಏತ್ ರಡ್ಡ.
ಅರೆಗೆ ಅರೆಗೆ ಚಿಲ್ಲದ.
ಏರು ಚಿಲ್ ಬಾಯ್, ಚಿಲ್ ಬಾಯ್.
ಆಮೇಟ್ ಈಮೇಟ್ ಕಂಡ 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 ಒನ್ಲಿ ಕಂಡ ತೋಟ ಬಜ್ಜೈ ಹ್ಯಾಶ್ ಟ್ಯಾಗ್ ಬಟ್ಟ. ಒಂದು ಇಂಚಿಂತ ಒಂದು ವ್ಯೂ ಇತ್ತಿನ ಒಂದು ಬಾರಿ ಇದು ನಮಕ್ ಹೆಲ್ತ್ ವೈಸ್ಲ ಎಡ್ಡೆ. ఒక ಪೀಸ್ ಸ್ಟ್ರೆಸ್ಫುಲ್ ಲೈಫ್ ಅದು ಬೇಲೆ ಪೂರ ಮಲ್ತದು ಇಡೆ ಬರ್ತದೆ ನಮಗೊಂದು ಬಾರಿ ಎಡ್ಡೆ ಖುಷಿ.
ಕೇನೆರೆ ಮಾತ ಶೋಕಾಪು.
ಎದುರು ಪೂರ ಜವಣಿ ತುಲೆ ಏತ್ ಬೇಲೆ ಮಲ್ತೊಂದುಲ್ಲೇರು. ಆರೊಂಜಿ ತುಲೆ ಬಾಲ್ದಿ ಬತ್ತೊಂದು ಪೋಪಿನಿ. ಅರೆ ಜೋರು ಬೈದನ್ಗೆ ತುಲೆ ನಮಗೆ ಒಂದು ಪೂರ ತುಯ್ಯರ ತಿಕ್ಕುಜಿ ಸಿಟಿಟ್ ಪೂರ. ಒಂದು ಹಳ್ಳಿಡ್ ಪೂರ ಮಾತ್ರ ತಿಕ್ಕು. ಒಂದು ತುಲೆ ಫ್ಲೋಟಿಂಗ್ ವಾಟರ್, ಒಂದು ಬಾರಿ ಕ್ಲೀನ್ ವಾಟರ್. ಪಂಡ ಎಂಚ ಗೊತ್ತುಂಡೆ, ಫ್ಲೋಟ ಒಂದಿತ್ತಿನ ಏಪಲ ಕ್ಲೀನ್ ವಾಟರ್ಗೆ ಉಂತುದಿತ್ತಂಡ ಅವು ನಮಕ್ ಉಮಿಲ್ ಪೂರ ಬರ್ತದೆ, ಜಾಸ್ತಿ ಸೀಕ್ ಪೂರ.
ಈರು ಪನ್ಪಿನ ಒಂದು ಸತ್ಯನಾ? ಯಾನ್ ನೆತ್ತ ಬಗ್ಗೆ ಕೇಂದಿನ ಇಜ್ಜಿ.
ಒಂದು ಪೂರ ಬಾರಿ ತಂಪುದ ನೀರು ತುಲೆ. ಬೊಕ ಅಂಚಿಂಚಿ ತುಲೆ ಒಂದು ನಮ್ಮ ನೆತ್ತನೆ ಬಜ್ಜೆ.
ಸ್ವಿಮ್ಮಿಂಗ್ ಬರ್ಪುಂಡ ಅಪ್ಪಣ ಲಾಗಿ.
ಹೆಂಗೆ ಸ್ವಿಮ್ಮಿಂಗ್ ಬರ್ಪು?
ಆ ಬರ್ಪುಂಡಿ ಮಲ್ಲ ಸ್ವಿಮ್ಮರ್ ಆಗಿ ಸ್ಟೇಟ್ ಲೆವೆಲ್, ಸ್ಟೇಟ್ ಲೆವೆಲ್ ಒಂಜಿ ದಿನ ಹಿಡಿದು ಕಾಂಪಿಟೇಷನ್ ಮಿಸ್ ಆಗ್ತೀನಿ. ಯಾವ ತಾಲೂಕ್ ಲೆವೆಲ್.
ಪೊಲಿವ.
ಲಾಗಿಲೆ ಲಾಗಿಲೆ ಅಲ್ಲ ದಿಕ್ಕು ಬಲ್ಲ ಚಡ್ಡಿ ಬಿಡಿ ಅಲ್ಲ ದಾರುಂಡಿಗೆ.
ಯಾರು?
ಏ ದಿಕ್ಕು ಲೈಫ್ వచ్చಿ ಚಲ. ಆ ಅವೇ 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 ಅವೇ. ಅರೆ ಪತಲ್ಲಿ, ಅರೆ ಪತಲ್ಲಿ.
ಎಲ್ಲ ನಿಖಲ ಸರ್.
ಒಂಜಿ ಪಾಯಿಂಟ್.
ಬೆಲ್ಲ. ನೀರಾವ್ ನೀರಾವ್ ನೀರಾವ್.
ಯಾವರಿಗೆ?
ನಮ್ಮ ಒಡೆ ಮುಜಿಕತ್ತೆ.
ಅಣ್ಣ ಉಂತಾವು ನೀರು ಇಂಗಿನ ಕುಲ್ಲಿ ಒಯ್ಪುಜಿ ಒಯ್ಪುಜಿ.
ಏ ರಕ್ ದೈವಕ್ಕ ಮೂಜನ.
ಅಲ್ಲ ಏ ಗಾಳಿ ಬೋಂದುಂಡಿ, ಗಾಳಿ ಬೋಂದುಂಡಿ. ಏ ಟ್ಯೂಬ್ ಗಾಳಿ.
ಈಗಿನ ಆರ್ಮಿ ಬೋಡಿ ಆರ್ಮಿ.
ಏ ಒಂದಿಗೆ.
1 2 3.
Yes, come on.
ಇದು ಮೋನೆಗೆ. No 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 no. ಏ ಬಟ ನೋ ನೋ ಬಟ ಓಡಿ. No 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 no. ಏ ಅವು
ಸರಿ ಸರಿ ವೈದ್ಯ.
No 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 no. ಏ ಪನ್ನಿಯ ಆಗ ನಾಚಿಗೆ ಹಾಪಿನಿಯ.
ಸ್ವಿಮ್ಮಿಂಗ್ ಬರ್ಪಜಿ ಒಂದು.
ಆಜಂದ ಟ್ಯೂಬ್ ಹೊಟ್ಟೆ ಅಂತ.
ಆಂಜಲಕ್ ಒನ್ ನೈಟ್ ಸ್ಟೇ ಕೊಡ್ತೀನಿ.
ಪ್ಯಾಕೇಜ್.
Steady, go. 1 2 3 go.
ಯಾವ ವರ್ಷ ಗೊತ್ತಿತ್ತು ನಿನ್ನ ಮೂಜಿಗತ್ತೆ.
ಲಾಶಿ ಪೂಜೆ.
ಯಾ ಲಾಗಿಜಿ.
ಲಾಗಿದ್ದೀಗ ಲಾಗಿದ್ದೀಗ.
ಅಲ್ಲೇ ಅಲ್ಲೇ ಡೈರಿ ಇಜ್ಜಿ ಬಾವೆ ಬಗಲ್ತೀನಿ, ಬಾವೆ ಬಗಲ್ತೀನಿ ನಿಲ್ದರ.
ಬಾಲ್ ಸೂಪರ್ ನಮ್ಮ.
ನಾನು ನಾನು ಪೊಣ್ಣು.
ದಾದೆ ಅಪ್ಪುಜಿ, ದಾದೆ ಅಪ್ಪುಜಿ.
ಅತ್ತಿ ಆಗ ಟ್ಯೂಬ್ ಪತ್ತದು ಪೋಯ್ನನೆ ಪೋಯ್ನ ಬಾಯ್ ಖುಷಿ ಅದು. ಗೊತ್ತಾ ನನ್ನ ಸೈಪುಜ ಒಂದು.
ಬೇಗ ಬೇಗ ಟ್ರಕ್ ಬರೋದುಂಟು.
पर हूँ लिखती इश्का जग क्या जाने दिल को मेरे इश्क।
ನಮಸ್ತೆ ಎವ್ರಿವನ್. ಮತ್ತೆ ಮೀ ಒಂದು ಕೆರೆಟ್ ಪೂರ ಮೀದು ಬತ್ತದ್ದು ಒಂದು ಬಾರಿ ಶೋಕ್ದ ಒಂಜಿ ಒಣಸು ಇತ್ತುಂಡು. ಊರ್ದ ಕೊರಿದ ಒಣಸು, ಬಾರಿ ಶೋಕ್ದ ಒಂಜಿ ಒಣಸು ಇತ್ತ. ಒಣಸ ಅದು ಪೂರ ಎಲ್ಲ ಬಂಜಿ ಗಟ್ಟಿ ಅದು ಕುಲೊಂದ.
ಎಂಕ್ ಖುಷಿ ಆತಂದಾದ ಮನಗ ಸೇಮೆ ದಡ್ಡೆ ಒಂಜಿ ನಮ್ಮ ಒಂಜಿ ರಡ್ಡು ಜನ ಅಲ್ಲ ಶಿಸ್ತುಡು ಒಂಜಿ ಏತ್ ಇರು ಪತ್ತಿಂದ.
ಯಾನ್?
ಒಂಜಿ 10 ಸೇಮೆ ದಡ್ಡೆ ತಿಂತೇನೆ. ಭಾರಿ ಶೋಕದ ಒಂಜಿ ಒಣ.
ಯಾನ್ ಪತ್ತಣ 20 ತಿಂತೀರ.
ಖುಷಿ ಆಯ್ತು.
10 + 10 ಅಂಚ ಆತದು. ಬಾರಿ ಶೋಕ್ದ ಒಂಜಿ ಒಣಸು.
6 - 5 2.
ಸೂಪರ್ ಟಾಪ್ ಕ್ಲಾಸ್ ಒಣಸು, ಊರ್ದ ಕೋರಿದ ಒಣಸು ಟಾಪ್ ಕ್ಲಾಸ್. ಇತ್ತ ಒಣಸಾದು ಇದೇ ಕುಲ್ದು ಒಂಜಿ 5 ನಿಮಿಷ ನಾನೊಂಜಿ ಬೇತನೊಂಜಿ ಟಾಸ್ಕ್ ಉಂಡು, that is volleyball. Will see you there.
ಗಣಿತ ಬ್ಲಾಗ್ ಕ್ಲೋಸ್ ಮಲ್ತೊಂದುಲ್ಲ, ಮಸ್ತ್ ಎಡ್ಡೆ ಅಂಡ್. ಸೊ ನಮ್ಮ ನೆಕ್ಸ್ಟ್ ಬ್ಲಾಗ್ ತಿಕ್ಕಗ. Good night.